ಶ್ರೀ ಬನಶಂಕರಿ ದೇವಿ ದೇವಸ್ಥಾನ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಇಪ್ಪತ್ತಾರನೇ ವರ್ಷದ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ದಿನಾಂಕ ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಏರ್ಪಡಿಸಲಾಗಿದೆ. ಇಂದು ವಿಶೇಷವಾಗಿ ಬ್ಯಾನರ್ ಬಿಡುಗಡೆ ಮಾಡುವ ಮೂಲಕ ಪ್ರಚಾರ ಹಾಗೂ ನೋಂದಣಿ ಮಾಡಿಸಿಕೊಳ್ಳಲು ಕೋರಲಾಯಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸುವ ವಧುವರರಿಗೆ ಉಚಿತವಾಗಿ ಮಾಂಗಲ್ಯ, ಕಾಲುಂಗುರ ಮತ್ತು ಬಟ್ಟೆ, ಸೀರೆ, ಊಟದ ವ್ಯವಸ್ಥೆ ಏರ್ಪಡಿಸಲಾಗಿದೆ. ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಬಿಬಿಎಂಪಿ ಮಾಜಿ ವಿರೋಧ ಪಕ್ಷದ ನಾಯಕರು ಹಾಗೂ ದೇವಸ್ಥಾನದ ವ್ಯವಸ್ಥಾಪಕರಾದ ಎ.ಎಚ್ ಬಸವರಾಜುರವರು ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಇಪ್ಪತ್ತಾರನೇ ವರ್ಷದ ಸಾಮೂಹಿಕ ವಿವಾಹ ವೇದಿಕೆ ಇವತ್ತು ಬ್ಯಾನರ್ ಬಿಡುಗಡೆ ಮಾಡಿದ್ದೀರಾ, ಏನು ಹೇಳ್ತೀರಾ ಸರ್?
ತಾಯಿ ಬನಶಂಕರಮ್ಮನ ಸನ್ನಿಧಾನದಲ್ಲಿ ಶ್ರೀ ಬನಶಂಕರಿ ಸಾಮೂಹಿಕ ವಿವಾಹ ವೇದಿಕೆಯ ಆಶ್ರಯದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪ್ರಾರಂಭ ಮಾಡಿದ್ದು, ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಫೆಬ್ರವರಿ ಇಪ್ಪತ್ತ್ಮೂರನೇ ತಾರೀಕು ತಾಯಿ ಬನಶಂಕರಮ್ಮನ ಸನ್ನಿಧಾನದಲ್ಲಿ ಇಪ್ಪತ್ತಾರನೇ ವರ್ಷದ ಉಚಿತ ಸಾಮೂಹಿಕ ವಿವಾಹಕ್ಕೆ ಆಸಕ್ತಿ ಉಳ್ಳ ವಧುವರರು, ಪೋಷಕರು ಅನುಕೂಲ ಆಗಲಿ ಅಂತೇಳಿ ಎಲ್ಲ ಪಾರ್ಕ್ಗಳಲ್ಲಿ, ಎಲ್ಲ ದೇವಾಲಯಗಳಲ್ಲಿ ಈ ಒಂದು ಬ್ಯಾನರನ್ನು ಅಳವಡಿಸಿ ಅವರು ಅನುಕೂಲ ಆಗಲಿ, ಆ ಡೇಟನ್ನು ನೋಡಿಕೊಂಡು ಆಸಕ್ತಿ ಉಳ್ಳ ವಧುವರರು ನೋಂದಾಯಿಸ್ಕೊಳ್ಳೋಕೆ ಅನುಕೂಲ ಆಗಲಿ ಅಂತೇಳಿ ಇವತ್ತು ಮೊನ್ನೆ ನಮ್ಮ ವೇದಿಕೆಯ ಎಲ್ಲ ಸದಸ್ಯರು ಎಚ್ ಕೆ ಮುತ್ತಪ್ಪ ಇರ್ಬೋದು, ಜೆ ಆರ್ ದಾಮೋದರ ನಾಯ್ಡು ಇರ್ಬೋದು, ಆರ್ ನಾರಾಯಣ ಸ್ವಾಮಿ ಇರ್ಬೋದು, ಸಿ ಮುತ್ತಪ್ಪ ಇರ್ಬೋದು, ವೆಂಕಟೇಶ್ ಇರ್ಬೋದು, ಇನ್ನೋರ್ವ ಆರ್ ಆರ್ ನಾರಾಯಣ ಸ್ವಾಮಿ ಎಲ್ಲರೂ ಒಟ್ಟಿಗೆ ನಾವು ಪತ್ರಿಕಾಗೋಷ್ಠಿಯಲ್ಲಿ ಪತ್ ಪ್ರೆಸ್ ಕ್ಲಬ್ಬಲ್ಲಿ ಮಾಧ್ಯಮದ ಮುಖೇನ ಪ್ರಾರ್ಥನೆಯನ್ನು ಒಂದು ಹೇಳಿಕೆಯನ್ನು ಕೊಟ್ಟಿದ್ವಿ. ಇವತ್ತು ನಾಮಫಲಕ, ಇವತ್ತು ಒಂದು ಬ್ಯಾನರನ್ನು ನಮ್ಮ ಈ ಒಂದು ಸತ್ಕಾರ್ಯದಲ್ಲಿ ಸಾಮೂಹಿಕ ವಿವಾಹ ಮಾಡೋದು ದೊಡ್ಡದಲ್ಲ, ಅದು ವ್ಯವಸ್ಥೆ ಮುಖ್ಯ. ಆ ವ್ಯವಸ್ಥೆಗೆ ಪೂರ್ಣ ಪ್ರಮಾಣದಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ನಮ್ಮ ಹಿರಿಯರು, ಯುವಕರು, ನಮ್ಮ ಮಾತೆಯರು ಎಲ್ಲರೂ ಸೇರಿ ಇವತ್ತು ಸಾರ್ವಜನಿಕರಿಗಾಗಿ ಒಂದು ಇವತ್ತು ಬಿಡುಗಡೆ ಮಾಡ್ತಾ ಇರ್ತಕ್ಕಂಥ ಸುಸಂದರ್ಭದಲ್ಲಿ ಭಾಗಿಯಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಇರ್ಬೋದು, ವಿಶ್ವನಾಥ್ ಇರ್ಬೋದು, ಪುಟ್ಟರಾಜು ಇರ್ಬೋದು, ಚಂದ್ರಪ್ಪ ಇರ್ಬೋದು, ವೆಂಕಟೇಶ್ ಇರ್ಬೋದು, ಮುರಳಿ, ಶಂಕರ್, ಆನಂದ್, ಆರ್ ಜೆ ಪರಮೇಶ್ವರ್ ಗುಪ್ತಾ, ನಮ್ಮ ವಿಶ್ವಕರ್ಮ ಮಹಾಮಂಡಲದ ಗೌರವಾಧ್ಯಕ್ಷರಂತ ಮರಿಯಾಚಾರಿ, ಶಿವು, ನಮ್ಮ ಸತೀಶ್, ಯಡಿಯೂರು ಸತೀಶು, ಗುಂಡ, ನಮ್ಮ ಬಸವ ಭವಾನಿ ನಗರದ ಕನ್ನಡ ಯುವಕರ ಸಂಘದ ಅಧ್ಯಕ್ಷರಂತ ಬಸವರಾಜು, ಮತ್ತು ನಮ್ಮೆಲ್ಲ ರವಿ, ಹಿಂದೆ ಧರ್ಮದರ್ಶಿಯಾಗಿ ಕೆಲಸ ಮಾಡಿದಂತಕ್ಕಂಥ ರವಿಕುಮಾರ್ ಇರ್ಬೋದು, ಎಚ್ ಹನುಮಂತರಾಯಪ್ಪ ಇರ್ಬೋದು, ನಮ್ಮ ಮಂಜುನಾಥ್ ಇರ್ಬೋದು, ಜಯನಗರ ಸೆವೆನ್ ಬ್ಲಾಕ್ ಸುನೀಲ ಇರ್ಬೋದು, ನಮ್ಮ ಅನಿತಾ ಭರದ್ವಾಜ್ ಮಹಿಳಾ ಸಂಘದ ಕಾರ್ಯದರ್ಶಿ ಆದಂಥ ಅನಿತಾ ಭರದ್ವಾಜ್ ಇರ್ಬೋದು, ಬನಶಂಕರಿಯ ರತ್ನಮ್ಮ ಇರ್ಬೋದು, ಸರ್ಬಂಡೆಪಾಳ್ಯ ಉಮಾ ಇರ್ಬೋದು, ಕರಿಸಂದ್ರ ಬಾಬು ಇರ್ಬೋದು, ಎಲ್ಲರೂ ನಮ್ಮೆಲ್ಲ ನಾ ನಮ್ಮ ಕುಸ್ತಿ ಪಟು ಮತ್ತು ಅವ್ರದ್ದೇ ಆದಂಥ ವಿಶೇಷವಾಗಿ ನಮ್ಮ ನಾಗರಾಜ್ ಇರ್ಬೋದು, ಎಲ್ಲರೂ ನೂರಾರು ಹಿರಿಯರು, ಯುವಕರು, ತಾಯಂದಿರು ಹಿಂದಿನ ದಿವಸದಿಂದ ಹಿಡಿದು ಹೆಣ್ಮಕ್ಳಿಗೆ ಬಳೆ ತೋರಿಸೋಂಥ ಕಾರ್ಯಕ್ರಮ ಎಲ್ಲ ಅವರೇ ಯೋಜನೆ ಮಾಡ್ತಾರೆ. ಇಲ್ಲಿ ಯಾರು ಮಾಡ್ತಾರೆ ಅನ್ನೋದು ಮುಖ್ಯ ಅಲ್ಲ, ಆ ವ್ಯವಸ್ಥೆ ಮುಖ್ಯ. ಆ ವ್ಯವಸ್ಥೆಯಲ್ಲಿ ಇವರೆಲ್ಲರೂ ಕೈ ಜೋಡಿಸಿರ್ತಕ್ಕಂಥದ್ದು. ಹನುಮಾನ್ ಎಂಟರ್ಪ್ರೈಸಸ್ ಮಾಲೀಕರಾದಂಥ ಹನುಮಂತರಾಯಪ್ಪ ಅವರು, ಅವರ ಶಿಷ್ಯ ಕೇಶವ ಅವರು, ಕೇಶವ ಗೌಡ ಇರ್ಬೋದು, ಶಿವ ಇರ್ಬೋದು, ಡಾಕ್ಟರ್ ಮಂಜುನಾಥ್ ಇರ್ಬೋದು, ರಘು ಇರ್ಬೋದು, ಎಲ್ಲರೂ ಅನೇಕ ಯುವಕರು ಎಲ್ಲರೂ. ಯಾಕೆ ಅಂದರೆ ಬರ್ತಕ್ಕಂಥವ್ರಿಗೆ ಬನ್ನಿ ಪ್ರಸಾದ ತಗೊಳ್ಳಿ, ತಾಯಿ ಪ್ರಸಾದ ಅಂತ ಹೇಳೋದೇ ಒಂದು ಸೇವೆ, ನೀರು ಕೊಡೋದೇ ಒಂದು ಸೇವೆ, ಹೂನಾರ ಕೊಡೋದೇ ಒಂದು ಸೇವೆ, ಕಂಕಣದಾರ, ಪೇಟ, ಹೂನ ಎಲ್ಲ ಕಾಲುಂಗುರ ಇದೆಲ್ಲ ಕೊಡೋದೇ ಒಂದು ಸೇವೆ, ವ್ಯವಸ್ಥೆ ಮಾಡೋದೇ ಒಂದು ಸೇವೆ. ಇದರಲ್ಲಿ ಎಲ್ಲರೂ ಭಾಗಿಯಾಗ್ತಾರೆ. ಅವ್ರಿಗೆ ಅವ್ರು ಭಾಗಿಯಾಗಿರ್ತಕ್ಕಂಥ ನೂರಾರು ಜನ ನನ್ನ ಹಿತೈಷಿಗಳಿಗೆ, ಸ್ನೇಹಿತರಿಗೆ, ಹಿರಿಯರಿಗೆ, ತಾಯಂದಿರಿಗೆ ನಾನು ತಾಯಿ ಬನಶಂಕರಲ್ಲಿ ಪ್ರಾರ್ಥನೆ ಮಾಡೋದಿಷ್ಟೇ, ಅವ್ರ ಕುಟುಂಬ ಅವರು ನೂರು ವರ್ಷಗಳ ಕಾಲ ಆರೋಗ್ಯ ಭಾಗ್ಯ ಕೊಡಲಿ. ಈ ಸೇವೆ ನಿರಂತರವಾಗಿ ಇಪ್ಪತ್ತಾರನೇ ವರ್ಷಕ್ಕೆ ಬಂದು ನಿಂತಿದೆ. ಯಾರಾದರೂ ಸಹಿತ ಮುಂದೆ ನಡಿ ಮಾಡ್ಕೊಂಡು ಹೋಗ್ತೀನಿ ಅಂದರೆ ಆ ತಾಯಿ ಸನ್ನಿಧಾನ ನಡಿಬೇಕು ಅನ್ನೋದೇ ನಮ್ಮ ಆಸೆ ಅಷ್ಟೇ. ಈಗ ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನದಲ್ಲಿ ಹೆಂಗೆ ನಡೀತದೋ ಅದೇ ರೀತಿ ಬನಶಂಕರಲ್ಲಿ ಪ್ರಾರಂಭ ಆಗಿದೆ. ಹಿರಿಯರಲ್ಲಿರತಕ್ಕಂಥವ್ರು ನೈಂಟಿ ನೈನಿಂದ ಇರ್ತಕ್ಕಂಥವ್ರು ಇದ್ದಾರೆ. ಹೊಸ್ದಾಗಿ ಬಂದು ನಾವು ಮುಂದೆ ಪ್ರಾರಂಭ ಮಾಡಬೇಕು, ನಾವು ಜೊತೆಲಿ ಇರಬೇಕು, ಸೇವೆ ಒಂದು ಅಳಿಲು ಸೇವೆ ಮಾಡಬೇಕು ಅನ್ನೋದು, ನೀರು ಕೊಟ್ಟರು ಒಂದು ಅಳಿಲು ಸೇವೆ, ಎಲೆ ಎತ್ತಾಕಿದ್ರು ಒಂದು ಅಳಿಲು ಸೇವೆ ಅಂಥ ಒಂದು ಸತ್ಕಾರ್ಯದಲ್ಲಿ ನಾವು ಭಾಗಿಯಾಗಿ ಅಕ್ಷತೆ ಕೊಡೋದು ಒಂದು ಅಳಿಲು ಸೇವೆ. ಈ ಥರ ಒಂದು ಸತ್ಕಾರ್ಯದಲ್ಲಿ ನಾವು ಒಳ್ಳೆ ಕೆಲಸದಲ್ಲಿ ಭಾಗವಹಿಸ್ಬೇಕು. ಇವತ್ತಿನ ಎಲ್ಲ ಮೀಡಿಯಾದಲ್ಲಿ ನೋಡ್ತಾ ಇದ್ದೀವಿ, ಸಾಲದ ಬಾಧೆಯಿಂದ ನೇಣು ಹಾಕೊಂಡು ಸತ್ರು ಅನ್ನೋದು ನೋಡ್ತಾ ಇದ್ದೀವಿ. ಸಾಲ ಏನಕ್ಕಾಯಿತು? ಮಗಳು ಮದುವೆಗಾಯ್ತೋ, ಮಗನ ಮದುವೆಗಾಯ್ತೋ ಗೊತ್ತಿಲ್ಲ. ಅಂಥ ಒಂದು ಸಾಲದ ಬಾಧೆಯಿಂದ ಸುಳಿಗೆ ಸಿಲುಕಬಾರ್ದು ಅಂತೇಳಿ ಈ ಒಂದು ವೇದಿಕೆ ಪ್ರಾರಂಭ ಮಾಡಿರೋದು. ಇದು ನಿರಂತರವಾಗಿ ನಡಿಬೇಕು ಅನ್ನೋದೇ ತಾಯಿಯನ್ನು ಕೃಪೆನೂ ಇದೆ, ಹಿರಿಯರ ಆಶೀರ್ವಾದನೂ ಇದೆ.
ಸ್ವಾಮೀಜಿಗಳ ಆಶೀರ್ವಾದ ಇದೆ. ಅನೇಕ ಸ್ವಾಮೀಜಿಗಳು ಇವತ್ತು ಪ್ರಾರಂಭ ಮಾಡಿಕೊಟ್ಟಂಥ ಅನೇಕ ಸ್ವಾಮೀಜಿಗಳು ಇವತ್ತು ನಮ್ಮ ಮಧ್ಯದಲ್ಲಿಲ್ಲ. ಆದರೆ ಆ ನೆನಪಿದೆ. ಆ ನೆನಪಿನ ತಾಯಿಯ ಕೃಪೆ ತಾಯಿಯ ಸನ್ನಿಧಾನದಲ್ಲಿ ನಡೆಯುವಂಥದಕ್ಕೆ ತಾವೆಲ್ಲರೂ ಕೈ ಜೋಡಿಸ್ಬೇಕು. ಮಾಧ್ಯಮದವರು ಸಹಿತ ಒತ್ತನ್ನು ಕೊಟ್ಟಿದ್ದಾರೆ. ಅನೇಕ ಎಲ್ಲ ಸಂಘ ಸಂಸ್ಥೆಗಳು ಸಹಕಾರ ಕೊಟ್ಟಿದ್ದಾರೆ. ಇದಕ್ಕೆ ಆಗಬೇಕು. ಜೋಡಿ ನೋಂದಾಯಿಸ್ಕೊಂಡು ಅವ್ರವ್ರ ಏರಿಯಾದಲ್ಲಿ ಸಂಘ ಸಂಸ್ಥೆಗಳು ಅವರು ಸದಸ್ಯರಿಗೆ ಸೂಚನೆ ಕೊಡ್ತಾರೆ. ಯಾರಾದರೂ ಬಡವರು ಇದ್ದರೆ ಇಲ್ಲೋಗಿ ತಾಯಿ ಸನ್ನಿಧಾನದಲ್ಲಿ ಬನಶಂಕರಿಲಿ ಮದುವೆ ಆಗ್ತದೆ, ಅಲ್ಲಿ ಮಾಡ್ಕೊಳ್ಳಿ, ನಿಮಗೆ ಯಾವುದೇ ಹೊರೆ ಇಲ್ಲ ಅಂತ ಹೇಳ್ತಾರೆ. ಅಂತಕ್ಕಂಥ ಸಂಘ ಸಂಸ್ಥೆಗಳಿಗೂ ನಾನು ಆಭಾರಿಯಾಗಿದ್ದೇನೆ. ಇಲ್ಲಿರ್ತಕ್ಕಂಥ ಎಲ್ಲ ಇವತ್ತೇನು ಬ್ಯಾನರ್ ಕಟ್ಟೋದು ಒಂದು ಟೀಮೆ, ನರಸಿಂಹ ಟೀಮೆ, ಅವರೆಲ್ಲರೂ ಓಡಾಡ್ತಾರೆ. ಸೀನಾ ಇವರೆಲ್ಲರೂ ಅನೇಕ ಹಗಲು ರಾತ್ರಿ ಏನದೇ ಕೆಲಸ ಮಾಡ್ತಾರೆ. ಅವರಿಗೆಲ್ಲರೂ ತಾಯಿ ಬನಶಂಕರಮ್ಮ ಒಳ್ಳೇದು ಮಾಡಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಿಮಗೆಲ್ರಿಗೂ ಗೊತ್ತಿರೋ ಹಂಗೆ ಎಲ್ಲ ಸಂಘ ಸಂಸ್ಥೆಗಳು ಬನಶಂಕರಮ್ಮ ಸಾಮೂಹಿಕ ವಿವಾಹ ವೇದಿಕೆಗೆ ಸಹಕಾರ ನೀಡಿ ಇಪ್ಪತ್ತಾರು ವರ್ಷಗಳ ನಿರಂತರವಾಗಿ ಈ ಸಾಮೂಹಿಕ ವಿವಾಹ ಮಾಡ್ಕೊಂಡು ಬಂದಿದ್ದಾರೆ ಅಂದರೆ ಇದು ಭಾಳ ವಿಶೇಷವಾದ ವಿಚಾರ. ನಿಮಗೆಲ್ರಿಗೂ ಗೊತ್ತಿರಲಿ, ಎಷ್ಟೋ ಸಾಮೂಹಿಕ ವಿವಾಹ ಮಾಡ್ತೀವಿ ಅಂತೇಳಿ ರಾಜ್ಯದಲ್ಲಿ, ದೇಶದಲ್ಲಿ ಎಲ್ಲ ಕಡೆನೂ ಐದು ಹತ್ತು ಮಾಡಿ ನಿಲ್ಲಿಸಿರೋ ಅಂಥ ಬೇಕಾದಷ್ಟು ಉದಾಹರಣೆಗಳಿದೆ. ಯಾವುದೇ ಒಬ್ಬರು ಎಮ್ ಎಲ್ ಎ ಆಗಲಿ, ಒಬ್ಬರು ಎಂ ಪಿ ಆಗಲಿ, ಅಧಿಕಾರ ಇರೋರೇ ಇಪ್ಪತ್ತೈದು ವರ್ಷಗಳ ಕಾಲ ಮಾಡ್ಕೊಂಬರೋಕ್ಕಾಗಿಲ್ಲ. ನಮ್ಮ ರಾಜ್ಯದಲ್ಲಿ ಧರ್ಮ ಸಂಸ್ಥೆಗಳಲ್ಲಿ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನದಲ್ಲಿ ಬಿಟ್ಟರೆ ಬೇರೆ ಇಪ್ಪತ್ತೈದು ಮೂವತ್ತೈದು ವರ್ಷಗಳ ಕಾಲ ಮಾಡಿರೋಂಥ ಉದಾಹರಣೆಗಳು ನನಗೆ ತಿಳಿದ ಮಟ್ಟಿಗೆ ಕಮ್ಮಿ. ಹಾಗಾಗಿ ಬನಶಂಕರಮ್ಮನ ಕೃಪೆ ನಮ್ಮಣ್ಣ ಬಸವರಾಜಣ್ಣವ್ರ ಮೇಲೆ ಇರೋವರೆಗೂ ಈ ಒಂದು ಸಾಮೂಹಿಕ ವಿವಾಹ ವೇದಿಕೆ ನಡ್ಕೊಂಡು ಹೋಗ್ತಾ ಇದೆ. ಅದರಲ್ಲೂ ಇಪ್ಪತ್ತಾರನೇ ವರ್ಷಕ್ಕೆ ಕಾಲಿಟ್ಟಿದೆ. ನಾವು ಪ್ರಜಾಸೇವೆ ಸಂಸ್ಥೆ ಅಧ್ಯಕ್ಷರು ಮತ್ತು ಅಂಕ ಸಾಂಸ್ಕೃತಿಕ ಸಂಸ್ಥೆ ಅಧ್ಯಕ್ಷರಾಗಿ ನಾವೆಲ್ಲರೂ ಸಹಕಾರ ಮಾಡ್ತಾ ಇದ್ದೀವಿ. ನಮ್ಮ ಜೊತೆಯಲ್ಲಿ ಎಲ್ಲ ನಮ್ಮೆಲ್ಲ ಮುಖಂಡರುಗಳು ಬಂದು ಇದಕ್ಕೆ ಸಹಕಾರ ನೀಡ್ತಾ ಇದ್ದೀವಿ. ಇದೊಂದನ್ನು ಅವರೂ ಭಾಳ ನೊಂದು ಕಾರ್ಯಕ್ರಮಗಳನ್ನ ಇಪ್ಪತ್ತೈದು ವರ್ಷಕ್ಕೆ ನಾವೆಲ್ಲ ನಿಲ್ಲಿಸ್ಬೋದಾಗಿತ್ತಲ್ಲಪ್ಪ ಹಾಗೆ ಅಂತ ಹೇಳಿದಾಗ ಎಲ್ಲ ಸಂಘ ಸಂಸ್ಥೆಗಳು ಅವ್ರನ್ನ ನಾವೇ ಮುಂದೆ ನಿಂತು ಮಾಡ್ತೀವಿ, ನೀವು ಮುಂದೆ ನಿಂತು ಈ ಕಾರ್ಯಕ್ರಮನ ನೆರವೇರಿಸಿ ಬಡವ್ರ ಬಗ್ಗರಿಗೆ ನೀವೊಂದು ಆಶ್ರಯ ಕೊಡಿ, ಈ ಒಂದು ಸಾಲ ಅದು ಇದು ಮಾಡಿಕೊಂಡು ಮದುವೆಗಳು ಮಾಡ್ಕೊಳ್ಳೋದಕ್ಕೆ ಭಾಳ ಕಷ್ಟ ಬೀಳ್ತಿದ್ದಾರೆ ಅಂತೇಳಿ ಬನಶಂಕರಮ್ಮ ದೇವಸ್ಥಾನದಲ್ಲೇ ಬಂದು ಭಕ್ತಾದಿಗಳು ಎಲ್ಲರನ್ನೂ ಕೇಳಿ ಹೆಸರುಗಳನ್ನ ಬರ್ಸಿ ಹೋಗಿದ್ದಾರೆ. ದೇವಸ್ಥಾನದಲ್ಲಿ ಈ ಬನಶಂಕರಮ್ಮ ಸಾಮೂಹಿಕ ವಿವಾಹ ವೇದಿಕೆ ಅದು ಅಡ್ರೆಸ್ ಕೊಡಿ ಅಂತೇಳಿ ಕೇಳ್ಕೊಂಡು ಬರ್ತಾ ಇರೋದಕ್ಕೋಸ್ಕರ ನಾವೆಲ್ಲರೂ ನಮ್ಮ ಮುಖಂಡರುಗಳೆಲ್ಲರೂ ಸೇರಿ ನಮ್ಮ ಅಣ್ಣನ್ನ ನಾವೇ ಮುಖ ನೀವು ಮುಖಂಡತ್ವ ವಹಿಸಿ ನಾವೆಲ್ಲ ನಿಂತು ಮಾಡ್ತೀವಿ ಅಂತೇಳಿ ಈ ಕಾರ್ಯಕ್ರಮನ ಮಾಡಿಸ್ತಾ ಇದ್ದೀವಿ. ಎಲ್ಲ ಜನಗಳು ಬಂದು ಈ ಒಂದು ಸದ್ಭಕ್ತಿ ಕಾರ್ಯಕ್ರಮಕ್ಕೆ ಸಹಕಾರ ನೀಡಬೇಕು. ತಾವೆಲ್ಲರೂ ಯಾರೇ ಬಡವರಿದ್ರು ಎಂಥವರೇ ಆಗಿರಲಿ, ನಿಮ್ಗೆಲ್ರಿಗೂ ತಿಳಿದಿದೆ, ಬನಶಂಕರಿ ಸಾಮೂಹಿಕ ವಿವಾಹದಲ್ಲಿ ಯಾವುದೇ ಜಾತಿ ಜನಾಂಗ ಯಾವುದು ಇಲ್ಲಿ ಏನೂ ಇಲ್ಲ. ಅಂತರ್ಜಾತಿ ವಿವಾಹನೂ ಇಲ್ಲಿ ಮಾಡಿರೋ ಅಂಥ ಉದಾಹರಣೆಗಳಿದೆ. ನೀವು ಅಲ್ಲಿಂದ ಮಾಡಿರೋ ಅಂಥ ಸರ್ಟಿಫಿಕೇಟ್ಸ್ ಇಪ್ಪತ್ತೈದು ವರ್ಷದನ್ನು ಈ ಸರ್ಟಿಫಿಕೇಟ್ಸ್ ಇವತ್ತೂ ಯಾರು ಬಂದು ನೋಡಿದ್ರು ನೋಡೋ ಅಂಥ ಎಲ್ಲರಿಗೂ ದಾಖಲೆಗಳನ್ನ ಕೊಡೋ ಅಂಥ ವಿವಾಹ ವೇದಿಕೆ ಇದು. ಹೀಗಾಗಿ ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಕೆಲಸ ಆಗ್ತಿದೆ. ಬಂದವ್ರಿಗೆಲ್ಲರಿಗೂ ಭಾಳ ಚೆನ್ನಾಗಿ ಊಟ ಆಗುತ್ತೆ, ವ್ಯವಸ್ಥೆ ಇದೆ. ಅವರೆಲ್ಲ ಹೆಣ್ಣು ಗಂಡು ಬಂದಿರೋರು ಇವತ್ತು ಇಪ್ಪತ್ತೈದು ವರ್ಷಗಳ ಕಾಲ ಮದುವೆ ಆಗಿರೋರು ಬಂದು ಈ ದೇವಸ್ಥಾನದಲ್ಲಿ ಮದುವೆ ದಿನದಲ್ಲಿ ಕೆಲಸ ಮಾಡೋದು ಇದೆಯಲ್ಲ, ಅದು ಬಹಳ ಒಳ್ಳೆಯದು. ಇಪ್ಪತ್ತೈದು ವರ್ಷಕ್ಕೆ ಮುಂಚೆ ಮದುವೆ ಆದವ್ರು ಇಪ್ಪತ್ತೈದನೇ ವರ್ಷದಲ್ಲಿ ಮೊದಲನೇದಾಗಿ ಮದುವೆ ಆದವ್ರು ಬಂದು ಸೇವೆ ಮಾಡ್ತಾರೆ. ಆವತ್ತಿನ ದಿನ ನೋಡಿದ್ರೆ ಬಹಳ ಸಂತೋಷ ಆಗುತ್ತೆ. ಅವರೆಲ್ಲರೂ ಹೇಳ್ತಿದ್ದಾರೆ ಬಸವರಾಜಣ್ಣವ್ರಿಗೆ ಒಂದೇ ಮಾತು, ನೀವು ಇದನ್ನ ನೀವು ಇರೋವರೆಗೂ ಇದನ್ನ ಮುಂದುವರಿಸಿ ಅಂತೇಳಿ ಎಲ್ಲರೂ ಇವರಿಗೆ ಮನವಿ ಮಾಡ್ಕೊಂಡಿರೋದಕ್ಕೆ ಮುಂದುವರಿಸ್ತಾ ಇದ್ದಾರೆ. ಇನ್ನೂ ಇದೇ ರೀತಿ ನಾವೆಲ್ಲರೂ ಸಹಕಾರ ಮಾಡ್ತೀವಿ, ಮುಂದೆ ಒರೆಸಿ ಅಂತೇಳಿ ನಮ್ಮ ಅಣ್ಣವ್ರನ್ನ ಕೇಳ್ಕೊಳ್ತಾ ಇದ್ದೀವಿ.
ಜೈವರಕ್ಷಣಾ ರಕ್ಷಣಾ ವೇದಿಕೆ ಬೆಂಗಳೂರು ನಗರ ಅಧ್ಯಕ್ಷನಾಗಿ ನಾನು ಹೇಳ್ತಾ ಇದ್ದೀನಿ. ಸುಮಾರು ಇಪ್ಪತ್ತು ವರ್ಷ ಕಾರ್ಯಕ್ರಮ ಮಾಡಬೇಕು ಅಂದರೆ ಸಾಮಾನ್ಯ ಅಲ್ಲ. ಆ ಎಮ್ಮ ಎಲ್ಲೋ ಎಮ್ಮಂದು ಶಕ್ತಿ ಇದೆ. ಆ ಶಕ್ತಿ ಇರೋದಕ್ಕೆ ಇಷ್ಟೊಂದು ಜೋಡಿ ಇಪ್ಪತ್ತಾರು ವರ್ಷ ಏನು ಇವತ್ತು ಇವ ಈ ವರ್ಷಕ್ಕೆ ಇಪ್ಪತ್ತನೇ ವರ್ಷ ಕಾರ್ಯಕ್ರಮ ಮಾಡಬೇಕು ಅಂದರೆ ತುಂಬ ಕಷ್ಟಪಡಬೇಕಾಗುತ್ತೆ. ಕಷ್ಟ ಅದೇನಿದೆ ಅಂತ ಅವರೊಬ್ಬರು ಗೊತ್ತು, ಕೆಲವ್ರಿಗೆ ಹಿಂದೆ ಇರೋರು ಗೊತ್ತು. ಆದರೆ ಇದು ಆಡಂಬರ ಸುಮ್ಮನೆ ಅಲ್ಲ. ಆ ಎಮ್ಮ ಶಕ್ತಿ ಇರೋದಕ್ಕೆ ಈ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ ಅಂತ ನಾನು ತಿಳಿಸ್ತಾ ಇದ್ದೀನಿ.
ಅನಿಕೇತನ ಮಹಿಳಾ ಸಂಘ ಅಧ್ಯಕ್ಷರು ಅನಿತಾ ಭರದ್ವಾಜ್, ನಮ್ಮ ನೆಚ್ಚಿನ ನಾಯಕರು, ಸಮಾಜ ಸೇವಕರು ನಮ್ಮ ಎಚ್ ಬಸವರಾಜ್ ಅವರು, ಅವರ ನೇತೃತ್ವದಲ್ಲಿ ಇಂದು ಬನಶಂಕರಿ ಸಾಮೂಹಿಕ ವಿವಾಹ ವೇದಿಕೆ ಬ್ಯಾನರ್ ಉದ್ಘಾಟನೆಯಾಗಿದೆ. ಇಪ್ಪತ್ತಾರನೇ ಇಪ್ಪತ್ತಾರನೇ ವರ್ಷದ ನಡೀತಾ ಇರೋದ್ರಿಂದ ಫೆಬ್ರವರಿ ಇಪ್ಪತ್ತ್ಮೂರನೇ ತಾರೀಕು ಎಲ್ಲರೂ ಬಂದು ವಧುವರರಿಗೆ ಆಶೀರ್ವಾದ ಮಾಡಿ ಈ- ಈ ಮುಖಾಂತರ ಕೇಳ್ಕೊತೀವಿ, ನೋಂದಾಯಿಸ್ಕೊಳ್ಬೇಕೆಲ್ಲರೂ.
ಇಂದ ನಾರಾಯಣಸ್ವಾಮಿ ಅಂತ ಮಾತಾಡ್ತಾ ಇದ್ದೀನಿ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಸತತವಾಗಿ ಪ್ರತಿ ವರ್ಷವೂ ಅಣ್ಣವರ ಜೊತೆಯಲ್ಲಿ ಈ ಸಾಮೂಹಿಕ ವಿವಾಹಕ್ಕೆ ಜೊತೆಯಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಈ ಒಳ್ಳೆ ಕೆಲಸಕ್ಕೆ ನೂರಾರು ವಿಘ್ನಗಳು. ಆ ರೀತಿಯಲ್ಲಿ ಈ ವರ್ಷ ನಾನು ಮಾಡೋದೇ ಇಲ್ಲಪ್ಪ, ಬೇಡ, ಯಾರನ್ನ ಮಾಡ್ಕೊಳ್ಳಿ ಅನ್ನುವಂಥ ರೀತಿಯಲ್ಲಿ ತುಂಬ ನೊಂದು ಹೇಳಿದರು. ನಮಗೆ ತುಂಬ ನೋವಾಗಿದೆ. ಯಾಕೆ ಅಂತ ಹೇಳಿದ್ರೆ, ಒಳ್ಳೆ ಕೆಲಸ ಮಾಡುವಾಗ ಕೆಲವರು ಕಾಲು ಎಳೆಯೋದು ಜಾಸ್ತಿ. ಅದನ್ನು ಈಗೀಗ ಶುರುವಾಗಿದೆ. ಅವ್ರಿಗೆ ಆ ತಾಯಿ ಬನಶಂಕರಮ್ಮ ಒಳ್ಳೇದು ಮಾಡಲಿ ಬಯಸ್ತಾ, ಈ ಸಾಮೂಹಿಕ ವಿವಾಹ ನಿಲ್ಲೋದಿಲ್ಲ. ನಿಲ್ಲೋದಕ್ಕೆ ಯಾರು ಪ್ರಯತ್ನ ಪಟ್ಟು ಪಟ್ಟರು ಅವರು ಉಳಿಯೋದಿಲ್ಲ. ಅವರಿಗೆ ದೇವರು ಒಳ್ಳೇದು ಮಾಡಲಿ ಅಂತೇಳಿ ನಾನು ಎರಡು ಮಾಡಿ ಎರಡು ಮಾತು ಮುಗಿಸ್ತೀನಿ.